ಎಲ್ಲರಿಗೂ ನಮಸ್ಕಾರಗಳು. ಇಂದು ದಿನಾಂಕ 7/4/2024ರಂದು ದಲಿತ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಕಲಬುರಗಿ ವತಿಯಿಂದ ಹಿರಿಯ ಸಾಹಿತಿ ಶ್ರೀಮತಿ ಶಾಂತಾ ಪಸ್ತಾಪುರ್ ಸಾಹಿತ್ಯ ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಸುವರ್ಣಶ್ರೀ ಪ್ರಶಸ್ತಿಯನ್ನು ಕೊಟ್ಟು ನನ್ನನ್ನು ಸನ್ಮಾನಿಸಿದ್ದಕ್ಕಾಗಿ ನಾನು ಡಾಕ್ಟರ್ ರಾಜ್ಕುಮಾರ್ ಮಾಳ್ಗೆ, ಪ್ರಧಾನ ಕಾರ್ಯದರ್ಶಿ, ದಲಿತ ಸಾಹಿತ್ಯ ಪರಿಷತ್ ಕಲಬುರಗಿ, ಡಾಕ್ಟರ್ ಗವಿಸಿದ್ದಪ್ಪ ಎಚ್ ಪಾಟೀಲ್ ಸಂಯೋಜಕರು, ಡಾಕ್ಟರ್ ಸುನಿಲ್ ಜಾಬಾದಿ ಅಧ್ಯಕ್ಷರು, ದಲಿತ ಸಾಹಿತ್ಯ ಪರಿಷತ್ ಕಲಬುರಗಿ ಇವರಿಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಈ ಮೂಲಕ ತಿಳಿಸುತ್ತೇನೆ. ಏಕೆಂದರೆ ಅವರು ನನ್ನನ್ನು ಅಡ್ಕಿ ಗ್ರಾಮದ ಬಾವಿಗಳ ಪರಿಚಯವನ್ನು ಮಾಡಿದ್ದು ಗಮನಿಸಿ ಈ ಒಂದು ಹಿರಿಯ ಸಾಹಿತಿಯಾದಂಥ ಶ್ರೀಮತಿ ಶಾಂತಾ ಪಸ್ತಾಪುರ್ ಸಾಹಿತ್ಯ ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ನನ್ನನ್ನು ಈ ಗುರುತಿಸಿದ್ದಕ್ಕಾಗಿ ಈ ಒಂದು ಸುವರ್ಣಶ್ರೀ ಪ್ರಶಸ್ತಿ ರಾಜ್ಯ ಪುರಸ್ಕಾರ ನೀಡಿ ಗೌರವಿಸಿದ್ದಕ್ಕಾಗಿ ನಾನು ಅವರಿಗೆ ತುಂಬ ಆಭಾರಿಯಾಗಿದ್ದೇನೆ. ಈ ಒಂದು ಪ್ರಶಸ್ತಿ ನನ್ನ ಅಡ್ಕಿ ಗ್ರಾಮಕ್ಕೆ ಸಮರ್ಪಿಸುತ್ತೇನೆ. ಧನ್ಯವಾದಗಳು.